ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ದಾರೆ. ಸೊ ಅವರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡಿದ್ದು, ನಟನೆ ಕೂಡ ಮಾಡಿದ್ದಾರೆ. ಗಣೇಶ್ ರಾವ್ ಅವರು ನಮ್ಮೊಟ್ಟಿಗಿದ್ದಾರೆ. ಮೊದಲಿಗೆ ಈ ವಿಚಾರದ ಬಗ್ಗೆ ಅವರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ನಟ ದರ್ಶನ್ ಕೊಲೆ ಕೇಸಲ್ಲಿ ಜೈಲು ವಾಸದಲ್ಲಿದ್ದಾರೆ ಸರ್, ಫಸ್ಟ್ ರಿಯಾಕ್ಷನ್.
ಅದು ನಡಿಬಾರ್ದಾಗಿತ್ತು, ನಡೆದಿದೆ. ಅವರು ದರ್ಶನ್ ಅವರು ಇನ್ನೂ ಆರೋಪಿ ಸ್ಥಾನದಲ್ಲಿದ್ದಾರೆ ಅಷ್ಟೇ, ಅಪರಾಧಿ ಆಗಿಲ್ಲ. ಮತ್ತು ಅದು ಆ ಕೊಲೆ ಕೇಸಲ್ಲಿ ಸುಮಾರು ಹದಿನೆಂಟು ಇಪ್ಪತ್ತು ಜನ ಭಾಗಿಯಾಗಿದ್ದಾರೆ ಅಂತ ಎಫ್ ಐ ಆರ್ ಆಗಿದೆ. ಸೊ ಹಾಗಾಗಿ ಒಬ್ಬರ ಮೇಲೆ ನಾವು ಅಪರಾಧ ಹೊರಿಸೋದಾಗಲಿ, ಒಬ್ಬರನ್ನೇ ಆರೋಪಿ ಮಾಡೋದಾಗಲಿ ಅಷ್ಟು ಸಮಂಜಸ ಅಲ್ಲ. ನಾನು ಕಂಡಂಗೆ ದರ್ಶ ದರ್ಶನ್ ಅವರು ಒಬ್ಬ ವ್ಯಕ್ತಿನ ಕೊಲೆ ಮಾಡೋ ಅಷ್ಟು ಕ್ರೂರಿ ಅಲ್ಲ ಅವರು. ಸುಮಾರು ನಾನು ಅವರ ಜೊತೆಯಲ್ಲಿ ಹನ್ನೆರಡು ಹದಿಮೂರು ಸಿನಿಮಾಗಳು ಮಾಡಿದ್ದೀನಿ. ಯಾವತ್ತೂ ಆ ಕ್ರೂರತನ ಅವರಲ್ಲಿ ಕಾಣಿಸ್ಲಿಲ್ಲ. ಹಾಗಾಗಿ ಈಗೇನು ಒಂದು ಅಚಾತುರ್ಯ ನಡೆದಿದೆ, ಒಂದು ಕೆಟ್ಟ ಗಳಿಗೆನಲ್ಲಿ ಒಂದು ಕೊಲೆ ಆಗಿದೆ. ಹಾಗಂತ ಕೊಲೆನ ಸಮರ್ಥಿಸ್ಕೊಳ್ತಾ ಇಲ್ಲ ನಾನು. ಅಲ್ಲ, ಕೊಲೆ ಯಾರೇ ಮಾಡಿದ್ರೂ ಅದು ತಪ್ಪು. ಒಂದು ದೈವ ಸೃಷ್ಟಿಯ ಒಂದು ಜೀವಿಯನ್ನು ಕೊಲೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಎಂಥ ದೊಡ್ಡ ವ್ಯಕ್ತಿ ಆಗಿರಲಿ, ಯಾರೇ ಆಗಿರಲಿ, ಕೊಲೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಆ ಕೊಲೆನ ಅವರು ಸಮರ್ಥಿಸ್ಕೋಬಾರ್ದು ಕೂಡ. ಆದರೆ ಈ ಒಂದು ರೇಣುಕಾಸ್ವಾಮಿ ಅವರ ಕೊಲೆ ಆಗಿರೋದು ಒಂದು ದುರದೃಷ್ಟಕರ ಅಂತ ಹೇಳ್ಬೋದು. ಅವರ ಒಂದು ಸಾವಿಗೆ ಸಂತಾಪವನ್ನು ವ್ಯಕ್ತಪಡಿಸ್ತಾ ರೇಣುಕಾಸ್ವಾಮಿಯವರ ಮನೆಯವರಿಗೆ, ಕುಟುಂಬದವರಿಗೆ ಆ ಒಂದು ಶಕ್ತಿಯನ್ನು ಭರಿಸುವ ಶಕ್ತಿ ಆ ಭಗವಂತ ಕೊಡಲಿ ಅಂತ ಹಾರೈಸ್ತಾ, ಇವತ್ತು ದರ್ಶನ್ ಅವರು ಆರೋಪಿಯಾಗಿ ಜೈಲು ಪಾಲಾಗಿದ್ದಾರೆ. ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಆದರೆ ನಾನು ಕಂಡಂತೆ ದರ್ಶನ್ ಅವರು ಆ ಮಟ್ಟಕ್ಕೆ ಖಂಡಿತವಾಗ್ಲೂ ಇಳಿದಿರಲ್ಲ.
ಸರ್, ತಾವು ಸಾಕಷ್ಟು ಸಿನಿಮಾದಲ್ಲಿ ಅವ್ರ ಜೊ- ಒಟ್ಟಿಗೆ ನಟನೆ ಮಾಡಿದ್ದಾರೆ, ಸಾಕಷ್ಟು ವರ್ಷಗಳ ಒಡನಾಟ ಇರುತ್ತೆ. ಮೊದಲಿರುವ ದರ್ಶನ್ನು ಈಗಿರುವ ದರ್ಶನ್ಗೆ ವ್ಯತ್ಯಾಸವನ್ನ ನೀವೇ ತಾಳೆ ಹಾಕಿದಾಗ?
ಮೇಡಮ್, ದರ್ಶನ್ ಅವರು ಮೊದಲಿಂದನೂ ಹಾಗೇ ಇದ್ದಾರೆ. ಸ್ವಲ್ಪ ಫ್ರೆಂಡ್ಲಿ ಇರ್ತಾರೆ, ತಮಾಷೆ ಜಾಸ್ತಿ ಇರುತ್ತೆ. ಮತ್ತು ಅವರ ಒಂದು ಗುಣ ಹೇಳಬೇಕಂದ್ರೆ ಈಗಲೂ ಅಷ್ಟೇ, ಮೊನ್ನೆ ಮೊನ್ನೆ ನಾನು ಸೌಂದರ್ಯ ಜಗದೀಶ್ ಅವರ ಮಗಳ ರಿಸೆಪ್ಷನ್ಗೆ ಹೋಗಿದ್ದಾಗ ಒಂದೇ ಕಡೆ ಊಟ ಮಾಡಿದ್ವಿ. ಬಟ್ ಅಲ್ಲೂ ಕೂಡ ಮೊದಲಿಂದ ಅವರು ನನ್ನನ್ನು ಕರೆಯೋದೇ ಗಣೇಶರಾವ್ ಸರ್ ಅಂತ. ಅವರಂಥ ದೊಡ್ಡ ನಟ ಆದರೂ ಕೂಡ, ನಾನೊಬ್ಬ ಚಿಕ್ಕ ನಟ ಆಗಿದ್ರು ಕೂಡ ನನ್ನನ್ನು ಅವರು ಬಹಳ ಗೌರವದಿಂದಲೇ ಮಾತಾಡಿಸ್ತಾರೆ. ಅಲ್ಲೂ ಕೂಡ ಪಕ್ಕ ಪಕ್ಕದ ಟೇಬಲಲ್ಲೇ ಊಟ ಮಾಡಿದ್ವಿ. ಅಲ್ಲೂ ಕೂಡ ಊಟ ಮಾಡುವಾಗ ಭಾಳ ಆತ್ಮೀಯತೆಯಿಂದ ಮಾತಾಡಿದ್ರು. ಜೊತೆಗೆ ನನ್ನ ಮಗಳ ಒಂದು ಇನ್ವಿಟೇಷನ್ ಕೊಡೋಕ್ಕೆ ಹೋಗಿದ್ದಾಗ ಒಂದು ಮೂರು ವರ್ಷದ ಹಿಂದೆ ಅವರು ಇನ್ವಿಟೇಷನ್ ಇಸ್ಕೊಳ್ಳೋದಕ್ಕೆ ಸಿಕ್ಕಿರಲಿಲ್ಲ ನನಗೆ. ಆಮೇಲೆ ಕೆಲವೊಂದು ಸರಿ ಯಾವುದೋ ಒಂದು ಬೇರೆ ಫಂಕ್ಷನಲ್ಲಿ ಸಿಕ್ಕಿ ಕೇಳಿದಾಗ ಅವರು ಅದನ್ನು ಪಾಪ ಸಾರಿ ಕೇಳಿದ್ರು. ಸಾರಿ ಗಣೇಶ್ ಸರ್, ನನ್ನ ನಿಮ್ಮ ಮಗಳ ಮದುವೆಗೆ ಬರೋಕ್ಕಾಗಲಿಲ್ಲ, ಅವತ್ತು ನಾನೆಲ್ಲೋ ಹೊರಗಡೆ ಇದ್ದೆ, ನನಗೆ ಸರಿಯಾಗಿ ಇಂಟಿಮೇಷನ್ ಸಿಕ್ಕಿರಲಿಲ್ಲ ಅಂದರು. ಇಲ್ಲ, ನಾನು ಹೇಳಿದೆ ನಿಮ್ಮ ಜೊತೆಲಿದ್ದವ್ರು ನನ್ನನ್ನು ಒಳಗಡೆ ಬಿಡಲಿಲ್ಲ ಸರ್, ನಿಮ್ಮ ಮನೆಗೆ ಅಂದೆ. ಇಲ್ಲ ಇಲ್ಲ ಅವ್ರಿಗೆ ಗೊತ್ತಾಗಿಲ್ಲ, ಹಾಗಾಗಿ ಇದಾಗಿದೆ, ದಯವಿಟ್ಟು ತಪ್ಪು ತಿಳ್ಕೊಂಬಿಡಿ ಅಂತ ಹೇಳಿದ್ರು. ಆ ಥರ ಒಂದು ದೊಡ್ಡ ಗುಣ ಅವ್ರದ್ದು. ಯಾರೇ ಒಬ್ಬ ಚಿಕ್ಕ ವ್ಯಕ್ತಿ ನಮ್ಮ ಜೊತೆಲಿ ಆ್ಯಕ್ಟಿಂಗ್ ಮಾಡಿದ್ರು ಕೂಡ ಅವ್ರು ಯಾವತ್ತೂ ನಾನು ಸ್ಟಾರ್ಡಮ್ಮು, ನನ್ನ ಜೊತೆಗೆ ಆ್ಯಕ್ಟಿಂಗ್ ಮಾಡೋರು ಇನ್ನೂ ಚಿಕ್ಕವರು ಅಂತೇನು ನೋಡ್ತಾ ಇರಲಿಲ್ಲ. ಬಟ್ ಅವರು ಆ ಥರ ಒಂದು ವ್ಯಕ್ತಿತ್ವ ಮೇಡಮ್ ಅವ್ರದ್ದು.
ಸರ್, ಕಾಣದ ಕೈ ನೂರು ಕೆಲಸ ಮಾಡ್ಬೋದು, ಒಳ್ಳೆ ಕೆಲಸ, ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ಸಮಾಜಮುಖಿ ಕೆಲಸ ಕೂಡ ಇವರು ಮಾಡಿದ್ದಾರೆ. ಆದರೆ ಇದೊಂದು ಕಪ್ಪು ಚುಕ್ಕೆ ಆಯ್ತಾ ಅವ್ರ ಕೆರಿಯರ್ ಮೇಲೆ ಆಯಿತು, ಈ ವಿಚಾರದ ಬಗ್ಗೆ ಏನು ಹೇಳ್ತೀರಾ ಅಂತ?
ಖಂಡಿತ ಮೇಡಮ್, ಅದೊಂದು ಈಗ ಆರೋಪ ಪಟ್ಟಿ ಸಲ್ಲಿಸಿರೋದ್ರಿಂದ ಅವರನ್ನು ಇಷ್ಟು ಬೇಗ ಅಪರಾಧಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಆ ಕೊಲೆ ಮಾಡಿದ್ದನ್ನು ಯಾರೂ ನೋಡಿಲ್ಲ. ಪೊಲೀಸವರು ಕೂಡ ಪ್ರಾಮಾಣಿಕವಾಗಿ ನಿಸ್ವಾರ್ಥದಿಂದ ಆ ಒಂದು ಕೇಸನ್ನು ಹ್ಯಾಂಡಲ್ ಮಾಡಿದ್ದಾರೆ. ಸೊ ಅವರು ಕೂಡ ಅಲ್ಲಿ ಸಿಗ್ತಕ್ಕಂಥ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಸ್ ಅಂದರೆ ಸಾಂದರ್ಭಿಕ ಸಾಕ್ಷ್ಯಾಧಾರಗಳ ಮೇಲೆ ಅವರನ್ನು ಎಫ್ ಐ ಆರ್ ಮಾಡಿದ್ದಾರೆ ಹೊರತು ಅವ್ರು ಕಣ್ಣಾರೆ ನೋಡಿ ಅದನ್ನು ಎಫ್ ಐ ಆರ್ ಮಾಡಿಲ್ಲ. ಸೊ ಹೀಗಿರುವಾಗ ಮೊದಲೇ ಹೇಳಿದೆ ನಿಮಗೆ, ಅದೊಂದು ದೊಂಬಿ ಕೇಸ್ ಆಗುತ್ತೆ. ಅದು ಹದಿನೆಂಟು ಇಪ್ಪತ್ತು ಜನ ಸೇರಿ ಅದನ್ನು ಮಾಡಿರೋದ್ರಿಂದ ಒಬ್ಬರೇ ಪರ್ಟಿಕ್ಯುಲರಾಗಿ ಕೊಲೆ ಮಾಡಿದ್ದಾರೆ ಅಂತ ಹೇಳಕ್ಕೆ ಬರಲ್ಲ. ಸೊ ಮತ್ತೆ ಕೆಲವರಿಗೆ ನಿಮಗೆ ಗೊತ್ತಿರ್ಬೋದು, ಕೆಲವರಿಗೆ ಹೈಟ್ ಸಿಂಡ್ರೋಮ್ ಇರುತ್ತೆ, ಕೆಲವರು ವಾಟರ್ ಸಿಂಡ್ರೋಮ್ ಇರುತ್ತೆ, ಮತ್ತು ಕೆಲವರಿಗೆ ಆಲ್ಕೋಹಾಲಿಕ್ ಸಿಂಡ್ರೋಮ್ ಇರ್ಬೋದು. ಆ ಥರದಲ್ಲಿ ಏನೋ ಒಂದು ಮಾನಸಿಕವಾಗಿ ಹೆಚ್ಚು ಕಮ್ಮಿ ಆಗಿ ಅದೊಂದು ಕೃತ್ಯ ನಡೆದಿರ್ಬೋದು ಅಂತ ನನ್ನ ಭಾವನೆ ಮೇಡಮ್.
ಸರ್, ದರ್ಶನ್ ಅವರಿಗೆ ಸಂಘ ದೋಷನೇ ಮುಳುವಾಯ್ತಾ ಅಂತ ನೀವು ಹೇಳ್ದಂಗೆ ಬಹುತೇಕ ಇಂತಹ ಹಂತಕ್ಕೆ ಹೋಗಲ್ಲ ಅಂತ ಎಲ್ಲರೂ ಇಂತಹದ್ದೊಂದು ಒಪಿನಿಯನ್ ಹೇಳ್ತಿದ್ದಾರೆ. ಬಟ್ ಜೊತೆಗಿದ್ದವ್ರು ಮಾಡಿದಂತಹ ಕೃತ್ಯ ದರ್ಶನ್ ಅವರಿಗೆ ಒಂದು ಕಪ್ಪು ಚುಕ್ಕೆ ಆಯ್ತಾ ಅಂತ?
ಖಂಡಿತ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಯಾಕಂದರೆ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಿದಿರಯ್ಯ ಅಂತಾರೆ ಕೂಡಲ ಸಂಗಮ ದೇವರು. ಹಾಗೆ ನಿಂದಕರಿರಬೇಕು ಸಂಘದಲ್ಲಿ ಅಂತಾರೆ. ಅಂದರೆ ನಿಂದಕರಿದ್ದರೆ ನಮ್ಮ ಒಂದು ತಪ್ಪುಗಳನ್ನ ಎತ್ತಿ ತೋರಿಸ್ತಾ ಇರ್ತಾರೆ, ಆವಾಗ ನಾವು ತಿದ್ಕೊಳ್ಳೋಕೆ ಅವಕಾಶ ಸಿಗುತ್ತೆ. ಮತ್ತು ಬಹುಪರಾಕ್ ಬಹುಪರಾಕ್ ಅಂತ ಎಲ್ಲರೂ ಹೊಗಳ್ತಾ ಇದ್ದರೆ ತನ್ನಲ್ಲಿ ಬರ್ತಕ್ಕಂಥ ಕೆಟ್ಟ ಗುಣಗಳನ್ನು ತಿದ್ಕೊಳ್ಳೋಕೆ ಅವಕಾಶ ಸಿಗಲ್ಲ. ಅದೇ ಆಗಿರೋದು ಇವಾಗ. ಈಗ ಒಂದು ಆರ್ಮಿನಲ್ಲಿ ಏನಾದರೂ ಯುದ್ಧಗಳಾದಾಗ ಅಥವಾ ಏನಾದ್ರು ಒಂದು ಫೈಟಿಂಗ್ ಆದಾಗ ಆ ಕಮಾಂಡ್ರಿಗೆ ಹೆಸರು ಬರುತ್ತೆ, ಸೈನಿಕರಿಗೆ ಯಾರು ನೋಡಲ್ಲ. ಸೈನಿಕರೇ ಸಾವಿರ ಜನ ಇದ್ರೂ ಸೈನಿಕರ ಹೆಸರು ಯಾರು ತಗೊಳ್ಳಲ್ಲ, ಆ ಕಮಾಂಡರ್ ಲೀಡ್ ಮಾಡೋ ಹೆಸರು ತಗೋತಾರೆ ಅಷ್ಟೇ. ಹಾಗೆ ಈ ದೊಂಬಿ ಕೇಸಲ್ಲಿ ಏನಾಗಿದೆ, ಮಿಕ್ಕವರೆಲ್ಲರೂ ಯಾರೂ ಸೆಲೆಬ್ರಿಟಿಗಳಲ್ಲ ಅಥವಾ ಯಾರು ಅಷ್ಟೊಂದು ಹೆಸರು ಮಾಡಿದವರಲ್ಲ. ಹೆಸರು ಮಾಡಿದ್ದವರು ದರ್ಶನ್ ಅವರೊಬ್ಬರೇನು, ಹಾಗಾಗಿ ಅವ್ರ ಹೆಸರು ಮುಂಚೂಣಿಯಲ್ಲಿ ಬರ್ತಾ ಇದೆ ಅಂತ ನಾನು ಭಾವಿಸ್ತೀನಿ ಮೇಡಮ್.
ಸರ್, ಬಿದ್ದಾಗ ನೂರು ಜನ ಕಲ್ಲು ಹೊಡಿತಾರೆ ಅಂತಾರೆ, ಅಂಥದ್ದೊಂದು ಕೆಲಸ ಆಗ್ತಿದೆ ಅನ್ಸುತ್ತಾ ದರ್ಶನ್ ಅವರ ಈ ಒಂದು ಪ್ರಕರಣದಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ನಾನು ಈಗಾಗಲೇ ಅವರನ್ನು ಅರೆಸ್ಟ್ ಮಾಡಿ ಎರಡು ಮೂರು ದಿನ ಆದಮೇಲೆ ನನ್ನ ಫೇಸ್ಬುಕ್ಕಲ್ಲಿ ಅದನ್ನೇ ಹಾಕಿದ್ದೀನಿ ನಾನು. ಆಳ ಹಳ್ಳಕ್ಕೆ ಬಿದ್ದರೆ ಆಳ್ಗೊಂದು ಕಲ್ಲು ಅಂತಾರೆ ನಮ್ಮ ಹಳ್ಳಿಗಳ ಕಡೆ, ಅದೇ ಥರ ಆಗಿರೋದು ಇದು.
ಅವ್ರು ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸ್ಲಿ, ನಾನೇನು ಅವ್ರಿಗೆ ಸಮರ್ಥಿಸ್ಕೋತಾ ಇಲ್ಲ ನಾನು. ಬಹುಶಃ ಅವ್ರು ತಪ್ಪು ಮಾಡಿದರೆ ನ್ಯಾಯಾಲಯ ಇದೆ, ಅದು ತೀರ್ಮಾನ ತಗೊಳ್ತದೆ, ಅದಕ್ಕೆ ತಕ್ಕಂಗೆ ಅವ್ರು ಶಿಕ್ಷೆ ಅನುಭವಿಸ್ತಾರೆ. ಅದಕ್ಕೆ ನೋಡಿ ಇವತ್ತು ದರ್ಶನ್ ಅವರು ಬೇರೆ ಯಾರೇ ಒಬ್ಬ ಸೆಲೆಬ್ರಿಟಿ ಹೋದರೂ ಕೂಡ ನನಗೆ ಮಲಗೋಕೆ ಜಾಗ ಸರಿ ಇಲ್ಲ, ನನಗೆ ನೀರು ಕೊಡ್ತಾ ಇಲ್ಲ, ಬಿಸಿನೀರು ಕೊಡ್ತಾ ಇಲ್ಲ, ಟಿ ವಿ ಇಲ್ಲ, ಪೇಪರ್ ಇಲ್ಲ ಅಂತಾರೆ. ಬಟ್ ದರ್ಶನ್ ಅವರು ಒಂದೇ ಒಂದು ಕೊಂಕು ಮಾತಾಡಿಲ್ಲ, ಪೊಲೀಸವ್ರ ಮೇಲಾಗಲಿ ನಮ್ಮ ನ್ಯಾಯಾಲಯದ ಮೇಲಾಗಲಿ ಮೌನವಾಗಿದ್ದಾರೆ. ಯಾಕಂದ್ರೆ ಏನಾಗುತ್ತೋ ನೋಡೋಣ, ನ್ಯಾಯಾಲಯದ ಮೇಲೆ ಅವ್ರ ನಂಬಿಕೆ ಇದೆ, ಹಾಗಾಗಿ ಅವರು ಮೌನವಾಗಿದ್ದಾರೆ ಮೇಡಮ್.
ಸರ್, ಎರಡ್ ಸಾವಿರದ ಹನ್ನೊಂದರಲ್ಲಿ ಇಂಥದ್ದೊಂದು ಇನ್ಸಿಡೆಂಟ್ ಆಗಿತ್ತು. ಸೊ ಅದಾದ ಬಳಿಕ ದರ್ಶನ್ ಅವರಲ್ಲಿ ಏನಾದರೂ ಚೇಂಜಸ್ ಆಗಿತ್ತಾ? ಮಾನಸಿಕವಾಗಿ ಏನಾದರೂ ಅದನ್ನ ಮನಸ್ಸಿಗೆ ತಗೊಂಡಿದ್ರಾ ಅಂತ? ಕೆಲವೊಂದು ವಿಚಾರಗಳಿಗೆ ಬೇಗ ರಿಯಾಕ್ಟ್ ಆಗೋರು, ಒಂದು ತುಂಬಿದ ಸಭೆಯಲ್ಲಿ ಏನು ಬಾಯಿಗೆ ಬಂದಂಗೆ ಹೇಳೋರು, ಓಪನ್ ಆಗಿ ಹೇಳೋರು, ಅದು ಬೇರೆ ಥರ ಪೋರ್ಟ್ರೇಟ್ ಆಗೋದು. ಅಭಿಮಾನಿಗಳು ಸಮರ್ಥಿಸ್ಕೊಂಡ್ರೆ ಒಂದಿಷ್ಟು ಜನರು ಅದನ್ನ ಟೀಕೆ ಟಿಪ್ಪಣಿ ಮಾಡೋರು.
ಇವತ್ತು ದರ್ಶನ್ ಅವ್ರ ಬಗ್ಗೆ ಇಷ್ಟು ಯುದ್ಧೋನ್ಮಾದದಲ್ಲಿ ಅಥವಾ ಬಹಳ ಎಕ್ಸಾಗರೇಟಾಗಿ ಮಾತಾಡ್ತಾ ಅದೇ ಕಾರಣ ಮೇಡಮ್. ಎಲ್ಲರೂ ಇವತ್ತು ಕೆಲವೊಂದು ಸೋಷಿಯಲ್ ಮೀಡಿಯಾಗಳಿರ್ಬೋದು, ಬೇರೆ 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 ವಿಧಿ ವಿಧವಾದ ನೋಡ್ತಾ ಇದ್ದರೆ ಅವರು ಆ ಥರ ಒಂದು ಕಡಾಖಂಡಿತವಾಗಿ ಮಾತಾಡಿದ್ದಕ್ಕೆ ಇಷ್ಟು ಎಫೆಕ್ಟ್ ಆಗ್ತಾ ಇದೆ ಅಂತ ನನ್ನ ಭಾವನೆ. ಇವತ್ತು ನೋಡಿ, ರೇಣುಕಾಸ್ವಾಮಿ ಅವ್ರಿಗೂ ಮೊನ್ನೆ ಮೊನ್ನೆವರೆಗೂ ನಾನು ಬಹಳ ಅಮಾಯಕ ಬಹಳ ಅಮಾಯಕ ಇದ್ದವನು ಕೊಂದುಬಿಟ್ರು ಅನ್ನೋ ಒಂದು ಭಾವನೆ ಇತ್ತು ನನಗೆ. ಆದರೆ ಆ ಮನುಷ್ಯಂದು ಒಂದೊಂದಾಗಿ ಒಂದೊಂದಾಗಿ ಹಿಸ್ಟ್ರಿಗಳು ನೋಡ್ತಾ ಇದ್ದರೆ ಅವರು ಪವಿತ್ರ ಗೌಡವ್ರೊಬ್ಬರಿಗೆ ಅಲ್ಲ, ಸುಮಾರು ಜನ ಕಲಾವಿದರಿಗೆ, ಸುಮಾರು ಜನ ಹೆಣ್ಮಕ್ಳಿಗೆ ಅಶ್ಲೀಲ ಸಂದೇಶಗಳನ್ನ ಕಳಿಸೋದು, ಅಶ್ಲೀಲವಾದ ಫೋಟೋಗಳನ್ನ ಕಳಿಸೋದೆಲ್ಲ ಮಾಡಿದ್ದಾನೆ. ಹಾಗಾಗಿ ಮೊದಲಿದ್ದಿದ್ದ ಕರುಣೆ ಅವನ ಮೇಲೆ ಇಲ್ಲ ನನಗೆ ಇವಾಗ. ರೇಣುಕಾಸ್ವಾಮಿ ಒಂದು ಕೊಲೆ ಆಗಬಾರ್ದಾಗಿತ್ತು, ಬಟ್ ಆಗೋಗಿದೆ. ತಪ್ಪಾಗಿರೋದಕ್ಕೆ ಶಿಕ್ಷೆ ನ್ಯಾಯಾಲಯ ಇದೆ, ಕೊಟ್ಟೆ ಕೊಡ್ತದೆ. ಅದನ್ನು ಬಿಟ್ಟು ನಾವು ಈಗ ನೋಡಿ, ರೇಣುಕಾಸ್ವಾಮಿ ಅವ್ರ ಮನೆಯವ್ರಿಗೂ ಗೊತ್ತಿರಲಿಲ್ಲ ರೇಣುಕಾಸ್ವಾಮಿ ಅಂತ ತಪ್ಪು ಮಾಡಿದ್ದಾನೆ ಅಂತ, ದರ್ಶನ್ ಅವ್ರ ಮನೆಯವ್ರಿಗೂ ಗೊತ್ತಿರಲಿಲ್ಲ ದರ್ಶನ್ ಅವ್ರು ಈ ಥರ ಮಾಡಿದ್ದಾರೆ ಅಂತ, ಹೌದಲ್ಲ? ಎರಡನ್ನೂ ಒಟ್ಟಿಗೆ ತಗೊಂಡಾಗ ನಾವು ನಮ್ಮ ಚಿತ್ರರಂಗದ ದೊಡ್ಡ ದೊಡ್ಡ ನಟರಿರ್ಬೋದು, ಚಿತ್ರರಂಗನೇ ಇರ್ಬೋದು, ಯಾರೂ ಕೂಡ ದರ್ಶನ್ ಅವರ ಫ್ಯಾಮಿಲಿಗೆ, ಅಂದರೆ ವಿಜಯಲಕ್ಷ್ಮಿ ಅವರು ಮತ್ತು ಅವ್ರ ಮಗನಿಗೆ ಅವರೇನು ತಪ್ಪು ಮಾಡಿದರು? ಅವ್ರು ಹೋಗಿ ಸಾಂತ್ವನ ಹೇಳ್ಬೋದಲ್ಲ, ಅಟ್ಲೀಸ್ಟ್ ಧೈರ್ಯ ತುಂಬೋದಲ್ಲ. ನೋಡಮ್ಮ, ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ, ನ್ಯಾಯಾಲಯದ ಮೇಲೆ ನಂಬಿಕೆ ಇಡಿ, ನ್ಯಾಯಾಲಯ ಏನಾದರೂ ಬರಲಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಒಂದು ಧೈರ್ಯ ತುಂಬೋದಲ್ಲ. ಹೇಗೆ ನೀವು ರೇಣುಕಾಸ್ವಾಮಿ ಅವ್ರ ಮನೆಗೆ ಹೋಗಿ ಅವ್ರಿಗೆ ಧೈರ್ಯ ತುಂಬ್ತಾ ಇದ್ದೀರೋ ಅದೇ ಥರ ಅವ್ರಿಗೂ ಹೇಳ್ಬೋದಲ್ಲ. ಯಾಕಂದ್ರೆ ರೇಣುಕಾಸ್ವಾಮಿ ತಪ್ಪು ಮಾಡಿದ್ರೆ ಬಿಟ್ಟರೆ ಸೆಕೆಂಡ್ರಿ, ಆಮೇಲೆ ದರ್ಶನ್ ಅವರು ಕೊಂದಿದಾರ ಬಿಟ್ಟರೆ ಅದು ಸೆಕೆಂಡ್ರಿ. ಅದಿದ್ದಾಗ ಇಬ್ಬರು ಮನೆಯವ್ರಿಗೂ ಗೊತ್ತಿಲ್ಲ ಈ ವಿಷಯ. ನೀವು ಹೇಗೆ ರೇಣುಕಾಸ್ವಾಮಿ ಅವ್ರ ಮೇಲೆ ಧೈರ್ಯ ತುಂಬ್ತಾ ಇದ್ದೀರೋ ಅದೇ ಥರ ಇವ್ರಿಗೆ ತುಂಬೋದಲ್ಲ ಹೋಗಿ.
ಸರ್, ತಾವೇ ಪ್ರಸ್ತಾಪ ಮಾಡ್ದಂಗೆ ಕೇವಲ ಸಮಾಜದಲ್ಲಿ ಒಬ್ಬರೇ ರೇಣುಕಾಸ್ವಾಮಿ ಥರ ಇಲ್ಲ, ಸೋಷಿಯಲ್ ಮೀಡಿಯಾ ಗೀಳಿದ್ದವರು ಇದ್ದಾರೆ, ಇಂತಹ ಕಮೆಂಟ್ ಮಾಡೋರು ಇದ್ದಾರೆ, ಕಮೆಂಟ್ ಮಾಡಿದವರು ಇದ್ದಾರೆ. ಅಂತಹ ಮನಸ್ಥಿತಿ ಇದ್ದವ್ರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಅಂತ?
ಮೇಡಮ್, ಅಂಥ ಮನಸ್ಥಿತಿ ಇದ್ದವರಿಗೆ ಕಾನೂನು ಮುಖಾಂತರ ಈಗೆಲ್ಲ ಟೆಕ್ನಾಲಜಿ ಭಾಳ ಇಂಪ್ರೂವ್ ಆಗಿದೆ, ಎಲ್ಲ ಡಿಜಿಟಲ್ ಇದಾಗಿದೆ. ಸೊ ಅವ್ರಿಗೇನು ಕಾನೂನು ಪ್ರಕಾರ ಶಿಕ್ಷೆ ಕೊಡೋಕ್ಕಾಗುತ್ತೋ ಅದನ್ನು ಕೊಟ್ಟರೆ ಸಂತೋಷ ಮೇಡಮ್. ಇನ್ನೊಂದು ದಿನ ಈ ಥರದ್ದು ತಪ್ಪು ನಡವಳಿಕೆ ಆಗಬಾರ್ದು, ಈ ಥರ ಒಂದು ತಪ್ಪು ಟ್ರಿಗರ್ ಆಗದೆ ಇರೋ ಥರ ನಾವು ವ್ಯವಸ್ಥೆ ಮಾಡ್ಬೇಕು ಮೇಡಮ್. ಅದಕ್ಕೆ
ಒಟ್ಟಾರೆ ಈ ಕೇಸು ದರ್ಶನ್ ಮತ್ತೆ ದರ್ಶನ್ ಅವ್ರ ಫ್ಯಾಮಿಲಿ ಆಯಿತು, ರೇಣುಕಾಸ್ವಾಮಿ ಫ್ಯಾಮಿಲಿ ಆಯಿತು, ಒಟ್ಟಾರೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್, ಇಬ್ಬರು ಫ್ಯಾಮಿಲಿಗೂ ಹೇಳೋದಿಷ್ಟೇ, ಏನೋ ತಪ್ಪು ನಡೆದೋಗಿದೆ, ಇಲ್ಲ ಅಂತಲ್ಲ. ಸೊ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಅದೆಲ್ಲ ಯಾವ ರೀತಿ ಮಾಡಿದ್ರು ಅನ್ನೋದು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಅದಕ್ಕೆಲ್ಲ ಸಾಕ್ಷ್ಯಾಧಾರಗಳು ಬೇಕು. ಮತ್ತು ಆ ಕೊಲೆ ನಡೆದ ಜಾಗಕ್ಕೆ ಒಂದು ಎರಡು ಮೂರು ಸರಿ ದರ್ಶನ್ ಬಂದು ಹೋಗಿರ್ಬೋದು, ಇಲ್ಲ ಅಂತಲ್ಲ. ಅವ್ರು ಬಂದಿದ ತಕ್ಷಣ ಅವರೇ ಕೊಲೆ ಮಾಡಿದ್ರು ಅಂತ ಹೇಳೋಕ್ಕಾಗಲ್ವಲ್ಲ. ಅವರು ಟೀಮ್ ಇದ್ದಾಗ ಒಂದು ಹದಿನೆಂಟು ಇಪ್ಪತ್ತು ಜನ ಇದ್ದಾಗ ಒಂದು ನಾಲ್ಕೈದು ಸರಿ ಬಂದು ಹೋಗಿದ್ದಾರಂತ ನಿಮ್ಮ ಮೀಡಿಯಾಗಳಲ್ಲಿ ನೋಡಿದೆ ನಾನು, ಕಾರ್ಗಳಲ್ಲಿ ಅವ್ರ ಕಾರಲ್ಲಿ ಬಂದು ಹೋದರು ಅಂತ. ಅವ್ರು ಬಂದು ಹೋಗಿದ ತಕ್ಷಣ ಅಥವಾ ಅಲ್ಲಿ ಇದ್ರು ಅಂದಿದ ತಕ್ಷಣ ಅವ್ರನ್ನೇ ಕೊಲೆಗಾರನ ಮಾಡೋದಕ್ಕೆ ಹೇಗೆ? ಯಾರೂ ಕಣ್ಣಾರೆ ನೋಡಿಲ್ಲ ಯಾರೂ. ಎಲ್ಲ ಸಾಂದರ್ಭಿಕ ಎವಿಡೆನ್ಸು ಎಲ್ಲ ನ್ಯಾಯಾಲಯ ತೀರ್ಮಾನ ತಗೊಳ್ತದೆ. ಘನ ನ್ಯಾಯಾಲಯ ಎಂತೆಂಥ ದೊಡ್ಡ ದೊಡ್ಡ ಕೇಸ್ಗಳನ್ನ, ಕ್ಲಿಷ್ಟಕರವಾದ ಕೇಸ್ಗಳನ್ನ ಕೂಡ ಹ್ಯಾಂಡಲ್ ಮಾಡಿ ಅದಕ್ಕೆ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ. ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ನನಗೂ ವೈಯಕ್ತಿಕವಾಗಿ ನಂಬಿಕೆ ಇದೆ. ದರ್ಶನ್ ಅವರು ಯಾವುದೇ ಕಾರಣಕ್ಕೂ ಈ ಕೊಲೆ ಮಾಡಿರಲ್ಲ. ಏನೋ ಸಾಂದರ್ಭಿಕವಾಗಿ ಆ ಟೈಮಲ್ಲಿ ಏನೋ ಒಂದೇಟು ಹೊಡೆದಿರ್ಬೋದು, ಇಲ್ಲ ಅಂತಲ್ಲ. ಒಂದೇಟು ಹೊಡೆದ ತಕ್ಷಣ ಯಾರೋ ಸತ್ತೋಗಲ್ಲ, ಆ ಒಂದು ನಂಬಿಕೆ ಇದೆ ಮೇಡಮ್.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲುವಾಸದಲ್ಲಿರುವಂತಹ ನಟ ದರ್ಶನ್ ಬಗ್ಗೆ, ಅಂದ್ರೆ ಆರೋಪಿಗೂ ಅಪರಾಧಿಗೂ ತುಂಬಾ ವ್ಯತ್ಯಾಸ ಇದೆ. ಅವರು ಈ ಎಲ್ಲ ಆರೋಪ ಮುಕ್ತವಾಗಿ ಆಚೆ ಬರ್ತಾರನ್ನೋ ನಂಬಿಕೆ ನನಗಿದೆ ಅಂತ ಗಣೇಶ್ ರಾವ್ ಅವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಶಂಕರ ಜೊತೆ ಸಬಿತಾ ರಾಮಚಂದ್ರ, republic Kannada, ಬೆಂಗಳೂರು.